ನಮಸ್ಕಾರ ಎಲ್ಲರಿಗೂ. ಇವತ್ತಿನ ಈ ವಿಡಿಯೋದಲ್ಲಿ ಸಿ ಸೆಕ್ಷನ್ ಅಂದ್ರೆ Cesarean delivery ಗಾಯ ಬೇಗ ವಾಸಿಯಾಗಬೇಕು ಅಂದ್ರೆ ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಸೊ ಇದೇ ಮೊದಲನೇ ಬಾರಿಗೆ ನೀವು ನನ್ನ ಚಾನೆಲ್ನ ವಿಡಿಯೋನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಎಲ್ಲೂ ಸ್ಕಿಪ್ ಮಾಡ್ದಲೆ ಕಂಪ್ಲೀಟ್ ವಿಡಿಯೋನ ನೋಡಿ. ಮೊದಲನೇದಾಗಿ ಯಾವಾಗಲೂ ನಿಮ್ ಗಾಯ ಡ್ರೈ ಆಗಿ ಮತ್ತೆ ಕ್ಲೀನ್ ಆಗಿರ್ಬೇಕು. ನೀವು ಹಾಸ್ಪಿಟಲ್ ಇಂದ ಡಿಸ್ಚಾರ್ಜ್ ಆಗಿ ಬರ್ತೀರಾ, ಸೊ ಅವಾಗ ಡಾಕ್ಟರ್ ನಿಮ್ ಗಾಯದ ಮೇಲೆ ಒಂದು ಪಟ್ಟಿ ಹಚ್ಚಿ ಕಳ್ಸಿರ್ತಾರೆ. ಅದು ವಾಟರ್ ಪ್ರೂಫ್ ಇರುತ್ತೆ, ಸ್ವಲ್ಪ ಟೈಟ್ ಆಗಿರುತ್ತೆ. ಸೊ ಅದು ನಿಮ್ಗೆ ಸ್ವಲ್ಪ ನೋವು ಅಂತಾನೂ ಅನ್ಸ್ತಾ ಇರಲ್ಲ. ಬಟ್ ಆ ಪಟ್ಟಿ ಇರೋ ತನನು ನಿಮ್ಗೆ ಯಾವುದೇ ರೀತಿ ಭಯ ಬೇಡ. ಬಟ್ ಅದು ಯಾವಾಗ ಒಣಗಿ ಉದುರು ಬೀಳುತ್ತಲ್ಲ, ಸೊ ಅದು ನೆಕ್ಸ್ಟ್ ಇಂದನೂ ನೀವು ಡೈಲಿ ಸ್ನಾನ ಮಾಡುವಾಗ ಸ್ವಲ್ಪ ಸೋಪ್ ಹಾಕ್ಬಿಟ್ಟು ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ಕ್ಲೀನ್ ಮಾಡ್ಕೋಬೇಕು. ಮತ್ತೆ ಸ್ನಾನ ಆದ್ಮೇಲೆ ಡ್ರೈ ಬಟ್ಟೆ, ಕಾಟನ್ ಬಟ್ಟೆಯಿಂದನೂ ಟ್ಯಾಪ್ ಮಾಡ್ಬಿಟ್ಟು ಡ್ರೈ ಮಾಡ್ಕೋಬೇಕಾಗತ್ತೆ. ಯಾವುದೇ ಗಾಯ ಆಗ್ಲಿ ಎಷ್ಟು ಡ್ರೈ ಇರುತ್ತಲ್ಲ ಅಷ್ಟು ಬೇಗ ಗುಣ ಆಗುತ್ತೆ, ಮತ್ತೆ ಇನ್ಫೆಕ್ಷನ್ಸ್ ಆಗೋದಿಲ್ಲ. ಮತ್ತೆ ಈ ಪಾಯಿಂಟ್ ತುಂಬಾ ಇಂಪಾರ್ಟೆಂಟ್ ಕೂಡ. ಎರಡನೇದು, ನೀವು ಎಷ್ಟು ಸಾಧ್ಯನೋ ಅಷ್ಟು ಲೂಸ್ ಕಾಟನ್ ಬಟ್ಟೆಗಳನ್ನ ಹಾಕೋಬೇಕು. ಈ ಕಾಟನ್ ಬಟ್ಟೆಗಳನ್ನ ಹಾಕೊಳ್ಳೋದ್ರಿಂದ ಗಾಯಕ್ಕೆಲ್ಲ ಬಟ್ಟೆ ಟಚ್ ಆಗೋದಿಲ್ಲ, ಸೊ ಅದು ನೋವಾಗೋದಿಲ್ಲ, ಮತ್ತೆ ಬಾಡಿಯಲ್ಗೆಲ್ಲ ಏರಿಯೇಷನ್ ಸಿಗುತ್ತೆ, ಮತ್ತೆ ಗಾಯ ಕೂಡ ಡ್ರೈ ಆಗುತ್ತೆ. ಈವನ್ ಇನ್ನರ್ ವೇರ್ಸ್ ಕೂಡ ಟೈಟ್ ಆಗಿರೋಂಥದ್ದೆಲ್ಲ ಯೂಸ್ ಮಾಡಬೇಡಿ. ಮತ್ತೆ ಆಪರೇಷನ್ ಆಗಿರುತ್ತಲ್ಲ, ಅಲ್ಲೆಲ್ಲ ಸ್ವಲ್ಪ ನರ್ವ್ಸ್ ಕಟ್ ಆಗಿರುತ್ತೆ, ಸ್ಲೋ ಆಗಿ ಅದು ಕೂಡ್ಕೊಳ್ತಾ ಇರುತ್ತೆ. ಸೊ ನೀವೇನಾದ್ರೂ ಟೈಟ್ ಆಗಿ ಇನ್ನರ್ ವೇರ್ಸ್ ಹಾಕೊಳ್ಳೋದ್ರಿಂದ ಬ್ಲಡ್ ವೆಸಲ್ಸ್ ಮೇಲೆಲ್ಲ ಸ್ವಲ್ಪ ಪ್ರೆಷರ್ ಬೀಳುತ್ತೆ, ಮತ್ತೆ ಬ್ಲಡ್ ಸರ್ಕ್ಯುಲೇಷನ್ ಕ್ಲೀನ್ ಆಗೋದಿಲ್ಲ. ಸೊ ಒಂದೇ ಜಾಗದಲ್ಲಿ ನೀವು ಡೈಲಿ ಟೈಟ್ ಆಗಿ ಬಟ್ಟೆ ಹಾಕೊಳ್ಳೋದ್ರಿಂದ ಹೊಟ್ಟೆ ಸ್ವಲ್ಪ ಒಳಗ್ ಹೋಗುತ್ತೆ, ಬಟ್ ಇದರಿಂದ ನೀವು ಫ್ಲಾಟ್ ಆಗೋ ಟಮ್ಮಿ ಕೂಡ ಸಿಗೋದಿಲ್ಲ. ಸೊ ಹಾಗಾಗಿ ನೀವು ಲೂಸ್ ಆಗಿರೋ ಅಂತ ಇನ್ನರ್ ವೇರ್ಸ್ನ ಯೂಸ್ ಮಾಡಿ. ಈ ಸಮಯದಲ್ಲಿ ನಿಮ್ಗೆ ಸಪೋರ್ಟ್ ಕೂಡ ತುಂಬಾ ಮುಖ್ಯ ಆಗಿರುತ್ತೆ. ಅದ್ರಲ್ಲೂ ನೀವು ಫಸ್ಟ್ ಟೈಮ್ ಅಮ್ಮ ಆಗಿದ್ದೀರಾ ಅಥವಾ ಮಾಮ್ ಆಗಿದ್ದೀರಾ ಅಂದ್ರೆ ಆ ಮಗುನ ಮೇಂಟೈನ್ ಮಾಡೋದಾಯ್ತು, ಅಥವಾ ದೊಡ್ಡ ಆಪರೇಷನ್ ಆಗಿರುತ್ತೆ, ಸೊ ಆ ಗಾಯದ ನೋವು, ಫೀಡ್ ಮಾಡಿಸೋದು ಎಲ್ಲ ಸ್ವಲ್ಪ ಪ್ರಾಬ್ಲಮ್ ಅಂತ ಅನ್ಸ್ತಾ ಇರುತ್ತೆ, ಅಥವಾ ಹೆಡ್ಡೇಕ್ ಅಂತಾನೂ ಅನ್ಸ್ತಾ ಇರುತ್ತೆ. ಎಷ್ಟೊಂದ್ ಜನಕ್ಕೆ ಮಗು ಫೀಡ್ ಮಾಡಕ್ ಬರೋದಿಲ್ಲ, ಹೆಂಗ್ ಎತ್ಕೊಳ್ಳೋದು ಅಂದ್ಬಿಟ್ಟು ಸ್ಟಾರ್ಟಿಂಗ್ ಗೊತ್ತಾಗಿರಲ್ಲ. ಸೊ ಇಂಥ ಸಮಯದಲ್ಲಿ ನಿಮ್ಗೆ ಯಾರಾದ್ರೂ ಅಂದ್ರೆ ಪಾರ್ಟ್ನರ್ ಆಯ್ತು, ಅಮ್ಮ ಆಯ್ತು, ಅತ್ತೆ ಆಯ್ತು, ರಿಲೇಟಿವ್ಸ್ ಆಯ್ತು, ಎಷ್ಟು ಸಾಧ್ಯನೋ ಅಷ್ಟು ಹತ್ರ ಇರ್ತಾರಲ್ಲ ಅಂತವ್ರು, ಅಥವಾ ಸ್ವಲ್ಪ ಎಕ್ಸ್ಪೀರಿಯನ್ಸ್ಡ್ ಇರೋರು ಅದು ಸಪೋರ್ಟ್ ತಗೊಂಡ್ರೆ ತುಂಬಾ ಒಳ್ಳೇದು. ಇಂಥ ಟೈಮಲ್ಲಿ ನಿಮ್ಗೆ ಫೀಡ್ ಮಾಡಿಸೋದಕ್ಕೆಲ್ಲ ಸ್ವಲ್ಪ ಕಷ್ಟ ಆಗ್ತಾ ಇರುತ್ತೆ. ಸೊ ಮಲ್ಗಿ ಕೂಡ ನೀವು ಫೀಡ್ ಮಾಡ್ಬೋದು. ಸೊ ನಿಮ್ಗೆ ಎಷ್ಟು ಬೇಕೋ ಅಷ್ಟು, ಎಷ್ಟು ಸಾಧ್ಯನೋ ಅಷ್ಟು ರೆಸ್ಟ್ ಬೇಕಾಗಿರುತ್ತೆ. ನಿಮ್ ಬಾಡಿಯಲ್ಲಿ ತುಂಬಾ ಬ್ಲಡ್ ಲಾಸ್ ಆಗಿರುತ್ತೆ, ಏನಿಲ್ಲ ಅಂದ್ರೂ ಇಷ್ಟು ಉದ್ದ ಆದ್ರೂ ಹೋಗ್ಲಿ ಕಟ್ಟಾಗಿರುತ್ತೆ. ಸೊ ಅಷ್ಟು ದೊಡ್ಡ ಗಾಯ ವಾಸಿ ಆಗ್ಬೇಕು ಅಂದ್ರೆ ನಿಮ್ ದೇಹಕ್ಕೆ ತುಂಬಾ ರೆಸ್ಟ್ ಬೇಕಾಗಿರುತ್ತೆ. ಸೊ ನಿಮ್ಗೆ ನಾನೀಗ ರೆಸ್ಟ್ ಮಾಡಿ ಅಂತ ಹೇಳ್ತಿದ್ರೆ ಕಂಪ್ಲೀಟ್ ರೆಸ್ಟ್ ಮಾಡೋದಲ್ಲ. ಸೊ ತುಂಬಾ ಜಾಸ್ತಿ ಸ್ಟೆಪ್ಸ್ ಹತ್ಬಾರ್ದು, ಭಾರ ಎತ್ತಕ್ ಹೋಗ್ಬಾರ್ದು. ಅಟ್ಲೀಸ್ಟ್ ಅಂದ್ರೂ ನಾಲ್ಕೈದು ತಿಂಗಳಾದ್ರೂ ನೀವು ಈಗ ಭಾರ ಎತ್ತಕ್ ಹೋಗ್ಬಾರ್ದು, ಮತ್ತೆ ಎಕ್ಸಸೈಸ್ ಮಾಡೋದಕ್ಕೆ ಹೋಗ್ಬಾರ್ದು. ಪ್ರತಿ ಎರಡ್ ಗಂಟೆಗೊಮ್ಮೆ ಅಥವಾ ಮೂರ್ ಗಂಟೆಗೊಮ್ಮೆ ಸ್ವಲ್ಪ ಒಂದ್ ಎರಡ್ ಮೂರ್ ನಿಮಿಷ ಸ್ವಲ್ಪ ವಾಕ್ ಮಾಡ್ತಾ ಇರಿ. ಈ ವಾಕಿಂಗ್ ಮಾಡೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಅಂದ್ರೆ ಸ್ವಲ್ಪ ನೀವು ತಿರ್ಗಾಡ್ದಷ್ಟು ನಿಮ್ಮ ದೇಹದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ತುಂಬಾ ಚೆನ್ನಾಗಾಗತ್ತೆ. ಇದರಿಂದ ಗಾಯ ಮಾಯೋದಕ್ಕೆ ಕೂಡ ಸಹಾಯ ಆಗತ್ತೆ. ಸೊ ಎಷ್ಟು ರೆಸ್ಟ್ ಇಂಪಾರ್ಟೆಂಟ್ ಆಗಿರುತ್ತಲ್ಲ, ಅಷ್ಟೇ ಸ್ವಲ್ಪ ಲೈಟ್ ವಾಕಿಂಗ್ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಇದೆಲ್ಲ ಒಂದು ವೆಯ್ಟೇಜ್ ಆದ್ರೆ ನಿಮ್ ಸೇವಿಸ್ತಾ ಇರ್ತಿರಲ್ಲ ಆಹಾರ, ಅದು ಇನ್ನೊಂದು ವೆಯ್ಟೇಜ್ ಆಗಿರುತ್ತೆ. ನಿಮ್ಮ ಗಾಯ ಆಗಿರ್ಬೋದು ಅಥವಾ ಮಗುವಿನ ಆರೈಕೆ ಆಗಿರ್ಬೋದು, ಅದೆಲ್ಲ ನಿಮ್ ನೀವು ಊಟ ಮಾಡೋ ಊಟದ ಮೇಲೆ, ಆಹಾರದ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಹಾಗಾಗಿ ನೀವು ಎಷ್ಟು ಸಾಧ್ಯನೋ ಅಷ್ಟು ಫಲವತ್ತಾದಂತ ಆಹಾರನ ತಿಂತಾ ಬನ್ನಿ, ತಗೊಳ್ತಾ ಬನ್ನಿ. ಅಯ್ಯೋ ನಾನು ದಪ್ಪ ಆಗ್ತೀನಿ, ನಾನು ಚೇಂಜ್ ಆಗ್ತೀನಿ ಅಂದ್ಬಿಟ್ಟು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಒಂದು ಆರು ತಿಂಗಳು ಅಷ್ಟೇ ನಿಮ್ಮ ದೇಹ ರಿಕವರಿ ಆಗಬೇಕು, ಮತ್ತೆ ನಿಮ್ಮ ಮಗುವಿನ ಬೆಳವಣಿಗೆ ಚೆನ್ನಾಗಾಗಬೇಕು, ಮತ್ತೆ ನಿಮ್ಮ ಮಗು ತೂಕ ಹೆಚ್ಚಾಗಬೇಕು, ನನ್ನ ಮಗುಗೆ ಫಲವತ್ತಾದ ಹಾಲನ್ನ ನೀವು ಕೊಡಬೇಕು ಅಂತಿದ್ರೆ ಎಷ್ಟು ಸಾಧ್ಯನೋ ಅಷ್ಟು ಫಲವತ್ತಾದಂಥ ಆಹಾರನ ತಗೊಳ್ತಾ ಬನ್ನಿ. ಹಾಗಾಗಿ ನೀವು ತುಪ್ಪ ತಿನ್ಬೇಕಾಗತ್ತೆ, ಮತ್ತೆ ಡೈರಿ ಪ್ರಾಡಕ್ಟ್ಸ್ನ ತಿನ್ಬೇಕು, ಮತ್ತೆ ಹಣ್ಣು, ಡ್ರೈ ಫ್ರೂಟ್ಸ್ ಎಲ್ಲ ತಿಂತಾ ಬನ್ನಿ. ನೀವು ಎಷ್ಟು ಚೆನ್ನಾಗಿ ಊಟ ಮಾಡ್ತಿರಲ್ಲ ಅಷ್ಟು ಚೆನ್ನಾಗಿ ನೀವು ಮತ್ತೆ ನಿಮ್ಮ ಮಗುವಿನ ಆರೋಗ್ಯ ಇರುತ್ತೆ. ಬರೀ ನೀವು ಏನು ಕೆಲಸ ಮಾಡಿಲ್ಲ ಅಂತ ಅಂದ್ರೂ ನಿಮ್ಮ ಮಗುವಿನ ಎದೆ ಹಾಲು ಕುಡಿಸೋದ್ರಲ್ಲೇ ನಿಮಗೆ ಎಷ್ಟೊಂದು ಕ್ಯಾಲರೀಸ್ ಬರ್ನ್ ಆಗ್ತಾ ಇರುತ್ತೆ. ಸೊ ಪ್ರತಿ ಎರಡೂವರೆ ಮೂರು ಗಂಟೆಗೊಮ್ಮೆ ಆದ್ರೂ ಸ್ವಲ್ಪ ಸ್ವಲ್ಪ ಊಟ ಮಾಡ್ತಾ ಇರ್ಬೇಕಾಗತ್ತೆ. ಸೊ ಜೊತೆಗೇನೆ ನೀವು ಹಾಸ್ಪಿಟಲ್ ಡಿಸ್ಚಾರ್ಜ್ ಆಗೋ ಟೈಮಲ್ಲಿ ನಿಮಗೆ ಐರನ್ ಮತ್ತೆ ಕ್ಯಾಲ್ಸಿಯಂ ಸಪ್ಲಿಮೆಂಟ್ಸ್ ಕೊಡ್ತಾ ಇರ್ತಾರೆ. ಸೊ ಅದನ್ನು ಕೂಡ ನೀವು ಸಿಕ್ಸ್ ಮಂತ್ಸ್ ತನಕ ತಗೊಳ್ತಾ ಬನ್ನಿ. ನಿಮ್ಮ ಗಾಯ ಬೇಗ ಮಾಯಕ್ಕೆ ಕೂಡ ಮತ್ತೆ ಮಗುಗೆ ಫಲವತ್ತಾದಂಥ ಹಾಲು ಕುಡಿಸ್ಕೊ ಸಿಗೋದಕ್ಕಾಗ್ಲೂ ಆಗ್ಲಿ ಈ ಐರನ್ ಮತ್ತೆ ಕ್ಯಾಲ್ಸಿಯಂ ಕ್ಯಾಪ್ಸುಲ್ಸ್ನ ಕಂಟಿನ್ಯೂ ಮಾಡ್ತಾ ಬನ್ನಿ, ಸಪ್ಲಿಮೆಂಟ್ಸ್ನ ಕಂಟಿನ್ಯೂ ಮಾಡ್ತಾ ಬನ್ನಿ. ಸೊ ನಿಮ್ಮ ಫ್ಯೂಚರಲ್ಲಿ ಬೆನ್ನೋವು ಆಗ್ಲಿ, ಸುಸ್ತ ಅಂತ ಅನ್ಸ್ತು ಅಂದ್ರೆ ನಿಮ್ಗೆ ಈ ತರ ಕಂಪ್ಲೇಂಟ್ಸ್ ಏನೂ ಇರೋದಿಲ್ಲ ಫ್ಯೂಚರ್ನಲ್ಲಿ. ಸೊ ಫ್ಯೂಚರಲ್ಲಿ ನಿಮ್ಮ ಬಾಡಿ ಸ್ಟ್ರಾಂಗ್ ಆಗಿರುತ್ತೆ. ಮತ್ತೆ ಕೆಲವೊಂದ್ಸತಿ ನಿಮ್ಗೆ ಸ್ಟ್ರೆಸ್ ಅನ್ಸ್ತಾ ಇರುತ್ತೆ, ಅಥವಾ ಚಿಂತೆ ಬಂದಿರುತ್ತೆ, ಅಥವಾ ಜಗತ್ತಲ್ಲಿ ಯಾರೂ ಕಷ್ಟ ಕೊಟ್ಟಿಲ್ಲ, ಅಥವಾ ನನಗೆ ಎಲ್ಲ ಕಷ್ಟ ಇದೆ ಅನ್ಬಿಟ್ಟು ಅನ್ಸ್ತಾ ಇರುತ್ತೆ. ಅದರಲ್ಲಿ ಫಸ್ಟ್ ಟೈಮ್ ಅಮ್ಮ ಆಗಿದ್ರಂತೂ ಇದೆಲ್ಲ ಆಗೋದು ಕಾಮನ್. ಸೊ ಸ್ಟ್ರೆಸ್ ಆಗೋದೆಲ್ಲ ಕಾಮನ್. ಮಗು ಮಗು ನೋಡ್ಕೊಳ್ಳೋದಾದ್ರೂ ಆಗ್ಲಿ, ನೋವು ಆದ್ರೂ ಆಗ್ಲಿ ಗಾಯದ್ದು, ಸೊ ಇದೆಲ್ಲ ಕಾಮನ್ ಆಗಿರುತ್ತೆ. ಸೊ ಎಷ್ಟು ಸಾಧ್ಯನೋ ಅಷ್ಟು ಮನೆಯವ್ರ ಜೊತೆ ಮಿಂಗಲ್ ಆಗಿ ಬುಕ್ನ ನೋಡಿ ಓದಿ. ಸೊ ಎಷ್ಟು ನಿಮ್ಗೆ ಏನ್ ಖುಷಿ ಅನ್ಸುತ್ತಲ್ಲ ಅದನ್ನ ಮಾಡಿ. ಈ ಸಿಸರಿನ್ ಅನ್ನೋದು ಮೇನ್ ಮೇಜರ್ ಆಪರೇಷನ್ ಆಗಿರುತ್ತೆ. ಸೊ ಬಟ್ ಹೋಗ್ತಾ ಹೋಗ್ತಾ ಕಡಿಮೆ ಆಗ್ತಾ ಬರುತ್ತೆ. ಕೆಲವೊಬ್ರಿಗೆ ನಾಲ್ಕು ವಾರ ಆರು ವಾರಗಳಿಗೆ ಕಡಿಮೆ ಆಗ್ತಾ ಬರುತ್ತೆ ಗಾಯ, ಮತ್ತೆ ಇನ್ ಕೆಲವರಿಗೆ ನಾಲ್ಕೈದು ತಿಂಗಳು ತಗೊಳ್ತಾ ಬರುತ್ತೆ. ಬಟ್ ನೀವು ಅವಳಿಗೆ ನೋಡು ಎಷ್ಟು ಬೇಗ ಎದ್ದು ತಿರ್ಗಾಡ್ತಾ ಇದ್ದಾಳೆ, ನನಗೆ ಇನ್ನೂ ನೋವು ಕಡಿಮೆ ಆಗ್ತಾ ಇಲ್ಲ, ನನ್ಗೇನಾದ್ರೂ ಆಗಿದೆನಾ ಅಥವಾ ನನ್ನ ಬಾಡಿ ವೀಕ್ ಇದೆನಾ ಅಂದ್ಬಿಟ್ಟು ನೆಗೆಟಿವ್ ಆಗೆಲ್ಲ ಥಿಂಕ್ ಮಾಡಕ್ ಹೋಗ್ಬೇಡಿ. ಯಾಕೆಂದ್ರೆ ಪ್ರತಿಯೊಬ್ಬ ದೇಹನೂ ಡಿಫ್ರೆಂಟ್ ಆಗಿರುತ್ತೆ, ಪ್ರತಿಯೊಬ್ಬ ಪ್ರತಿಯೊಂದು ಮಗು ಕೂಡ ಡಿಫ್ರೆಂಟ್ ಆಗಿರುತ್ತೆ, ಪ್ರತಿಯೊಬ್ಬ ಅಮ್ಮ ಕೂಡ ಡಿಫ್ರೆಂಟ್ ಆಗಿರ್ತಾಳೆ. ಸೊ ಹಾಗಾಗಿ ನೀವು ತುಂಬಾ ಭಯ ಪಡ್ಕೊಳ್ಳೋ ಅಂಥದ್ದು ಅಥವಾ ಚಿಂತೆ ಮಾಡೋ ಅಂಥದ್ದು ಏನು ಮಾಡೋದಕ್ಕೆ ಹೋಗ್ಬೇಡಿ. ಬಟ್ ನಿಮ್ಮ ನೋವು ಇರುತ್ತಲ್ಲ ಅದೆಲ್ಲ ಡೇ ಬೈ ಡೇ ಕಡಿಮೆ ಆಗ್ತಾ ಬರಬೇಕು. ಬಟ್ ಸ್ಟಾರ್ಟಿಂಗ್ ಇದ್ದದಕ್ಕಿಂತ ಲಾಸ್ಟ್ ಈ ದಿನದ ತನಕ ಕಡಿಮೆ ಆಗ್ತಾ ಬರಬೇಕು ನಿಮ್ ನೋವು. ಬಟ್ ನನಗೆ ಕೂತು ಮಗುಗೆ ಹಾಲು ಕುಡ್ಸೋಕ್ಕಾಗ್ತಿಲ್ಲ ಅಥವಾ ಬೆಂಡಾಗಕ್ಕಾಗ್ತಿಲ್ಲ, ಬಗ್ಗಕ್ಕಾಗ್ತಿಲ್ಲ ಅಂತ ಅಂದ್ರೆ ಸ್ವಲ್ಪ ತೊಂದರೆ ಆಗಿರೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಅವಾಗ ನಿಮ್ಮ ಗೈನಕಾಲಜಿಸ್ಟ್ನ ಕಾಂಟ್ಯಾಕ್ಟ್ ಮಾಡೋದು ತುಂಬಾ ಒಳ್ಳೇದು. ಇದ್ರ ಜೊತೆಗೆ ಏನಾದ್ರೂ ನಿಮ್ ಗಾಯ ಅಂದ್ರೆ ಕಟ್ಟಾಗಿರುತ್ತಲ್ಲ, ಸೊ ಅಲ್ಲೇನಾದ್ರೂ ಸ್ವಲ್ಪ ಊದ್ಕೊಂಡಂಗಾಗಿತ್ತು ಅಥವಾ ತುಂಬಾ ರೆಡ್ ಆಗಿತ್ತು ಅಂತ ಅಂದ್ರೆ, ಅಥವಾ ಜಾಸ್ತಿ ಸ್ವಲ್ಪ ಕಡಿತಾ ಇದೆ ಅಂತ ಅನ್ಸ್ತಿದ್ರೆ, ಅಂದ್ರೆ ಗಾಯ ಮಾಯುವಾಗ ಸ್ವಲ್ಪ ಅದನ್ನ ಮುಟ್ಕೋಬೇಕು ಅನ್ಸ್ತಾ ಇರುತ್ತೆ ಅಥವಾ ಕೆರ್ಕೋಬೇಕು ಅನ್ಸ್ತಾ ಇರುತ್ತೆ. ಸೊ ಆ ಥರ ಎಲ್ಲ ಮಾಡೋದಕ್ಕೆ ಹೋಗ್ಬೇಡಿ. ಅಂದ್ರೆ ಗಾಯ ಇನ್ಫೆಕ್ಷನ್ ಆಗೋ ಚಾನ್ಸಸ್, ಉಗುರಿಂದ ಕೆರ್ಕೊಳ್ಳೋದ್ರಿಂದ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ರೆಡ್ ಆಗಿತ್ತು ಅಥವಾ ಪಸ್ ಫಾರ್ಮ್ ಆಗಿತ್ತು ಅಂದ್ರೆ ಬೇಗ ಹೋಗಿ ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡಿ. ಕೆಲವೊಂದು ಬಾರಿ ಅದು ಮೇಜರ್ ಆಗೋ ಚಾನ್ಸಸ್ ಇರುತ್ತೆ. ಬಟ್ ಏನಿದು ಎದುರಿಸ್ತಾ ಇದ್ದಾಳಲ್ಲ ಇವಳು ಅಂತ ಅನ್ಕೊಳಕ್ ಹೋಗ್ಬೇಡಿ, ಇದು ನೂರಲ್ಲಿ ಒಂದಿಬ್ರಿಗೆ ಆಗೋ ಚಾನ್ಸಸ್ ಇರುತ್ತೆ. ಸೊ ಈಗ ನಾನು ಕೆಲವೊಂದಿಷ್ಟು ಅಂಶಗಳನ್ನ ಹೇಳಿದ್ದೀನಲ್ಲ, ಸೊ ಅದನ್ನೆಲ್ಲ ಸ್ವಲ್ಪ ಫಾಲೋ ಮಾಡಿ. ಸೊ ಏನು ತೊಂದರೆ ಆಗೋದಿಲ್ಲ. ಎಲ್ಲದ್ರ ಬಗ್ಗೆ ಸ್ವಲ್ಪ ಅವೇರ್ನೆಸ್ ಇರಬೇಕು. ಸೊ ಹಾಗಾಗಿ ಈ ಮಾಹಿತಿ ಕೊಡ್ತಾ ಇದ್ದೀನಿ. ಸೊ ಇದಿಷ್ಟು ಈ ಸಿಸರಿನ್ ಗಾಯದ ಬಗ್ಗೆ ಕೆಲವೊಂದು ಮುಖ್ಯ ಅಂಶಗಳು. ಈ ಮಾಹಿತಿ ನಿಮ್ಗೆ ಉಪಯೋಗ ಆಗುತ್ತೆ ಅನ್ಕೊಂತೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.